ಮುಡಾ ಹಗರಣದಲ್ಲಿ ಹೊರಗುತ್ತಿಗೆ ನೌಕರ ಕುಮಾರ್ ಕಿಂಗ್ ಪಿನ್. ದ್ವಿತೀಯ ದರ್ಜೆ ಸಹಾಯಕ ಕೆಲಸವನ್ನ ಮಾಡ್ತಾ ಇದ್ದ ಈ ಬಿ.ಕೆ. ಕುಮಾರ್ ಇಡೀ ವಿಚಾರಣೆ ಬಳಿಕ ಸೇವೆಯಿಂದಲೇ ಈತನನ್ನ ವಜಾ ಮಾಡಲಾಗಿದೆ. ವಜಾ ಮಾಡಿ ಮೈಸೂರು ಪಾಲಿಕೆ ಆಯುಕ್ತರು ಆದೇಶವನ್ನ ಹೊರಡಿಸಿದ್ದಾರೆ. ಪಾಂಡವಪುರ ತಾಲೂಕಿನ ಬೇವಿನಕುಪ್ಪೆ ಗ್ರಾಮದ ಕುಮಾರ್ ಈತ ನಿನ್ನೆ ದಿನೇ ವಿಚಾರಣೆಗೆ ಒಳಪಡಿಸಲಾಗಿತ್ತು ಈತನನ್ನ. ಪಾಲಿಕೆ ನೌಕರನಾಗಿ ಕೆಲಸವನ್ನ ಮಾಡ್ತಾ ಇದ್ದಂತ ಕುಮಾರ್ ಹೆಚ್ಚುವರಿ ಕೆಲಸಕ್ಕಾಗಿ ಮುಡಾಗೆ ನೇಮಕವಾಗಿ ಬಂದಿದ್ದ. ಮುಡಾದಲ್ಲೂ ಕೆಲಸವನ್ನ ನಿರ್ವಹಿಸ್ತಾ ಇದ್ದ. ನಿನ್ನೆ ದಿನ ಈತನನ್ನ ವಿಚಾರಣೆಗೆ ಒಳಪಡಿಸಿದ್ರು. ಅದಾದ ನಂತರ ಈತನನ್ನ ವಜಾ ಮಾಡಲಾಗಿದೆ. ಮುಡಾ ಹಗರಣದಲ್ಲಿ ಹೊರಗುತ್ತಿಗೆ ನೌಕರ ಈತ, ದ್ವಿತೀಯ ದರ್ಜೆ ಸಹಾಯಕ ಕೆಲಸವನ್ನ ಮಾಡ್ತಾ ಇದ್ದಂತ ಬಿ.ಕೆ. ಕುಮಾರ್ ಇದೀಗ ವಜಾ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಆ ಆದೇಶದ ಪ್ರತಿಯನ್ನ ಕೂಡ ನೀವು ಗಮನಿಸಬಹುದು. ಒಬ್ರಲ್ಲ ಇಬ್ರಲ್ಲ, ಒಬ್ಬೊಬ್ಬರೇ ಅಧಿಕಾರಿಗಳನ್ನ ಜೊತೆಗೆ ಈ ಹಿಂದೆ ಕೆಲಸ ಮಾಡ್ತಾ ಇದ್ದವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಕುಮಾರ್ ಮೇಲೆ ಹಲವು ಅಕ್ರಮಗಳಲ್ಲಿ ಭಾಗಿಯಾಗಿರುವಂತಹ ಆರೋಪ ಇದೆ. ಹಿಂದಿನ ಕಮಿಷನರ್ಗಳಿಗೆ ಖಾಲಿ ನಿವೇಶನಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದ ಈತ. ಮುಡಾದಲ್ಲಿ ಸಂರಕ್ಷಿಸಲಾಗಿದ್ದ 8,000 ಸೈಟ್ಗಳ ಬಗ್ಗೆ ಮಾಹಿತಿ ಇದೆ. ಈ ಸೈಟ್ಗಳನ್ನೇ 50-50 ನಿಯಮದಲ್ಲಿ ಆಯುಕ್ತರಿಂದ ಮಂಜೂರು ಕೂಡ ಮಾಡಲಾಗಿತ್ತು. ನಟೇಶ್ ಹಾಗೆ ದಿನೇಶ್ ಕುಮಾರ್ಗೆ ಅಕ್ರಮದಲ್ಲಿ ಈತ ಸಹಾಯವನ್ನ ಮಾಡ್ತಾನೆ. ಮುಡಾ ಕಚೇರಿಯ ಎಲ್ಲಾ ವಿಭಾಗದಲ್ಲೂ ಕುಮಾರ್ ಪಾರುಪತ್ಯ ಜೋರಾಗಿದೆ. ಇದೇ ಕಾರಣಕ್ಕೆ ವಜಾ ಆಗಿದ್ದಾನೆ. ದಾಖಲೆಯನ್ನ ಕ್ಷಣ ಮಾತ್ರದಲ್ಲಿ ಈತ ಆಯುಕ್ತರ ಮುಂದೆ ತಂದಿಡ್ತಾ ಇದ್ದ. ಅಷ್ಟು ಎಕ್ಸ್ಪರ್ಟ್ ಈತ. ಹೊರಗುತ್ತಿಗೆ ನೌಕರ, ಸಹಾಯಕ ಕೆಲಸವನ್ನ ಮಾಡ್ತಾ ಇದ್ದವನು. ಇವೆಲ್ಲ ಅಕ್ರಮಗಳಿಂದ ಸೇವೆಯಿಂದಲೇ ವಜಾಗೊಳಿಸಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ದಿಲೀಪ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದಿಲೀಪ್, ಬಿ.ಕೆ. ಕುಮಾರ್ ಅವರ ಪಾತ್ರ ಈ ಅಕ್ರಮ ನೋಡ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ಪಟ್ಟಿಗಟ್ಟಲೆ ಇದೆ. ತುಂಬಾ ಎಕ್ಸ್ಪರ್ಟ್ ಅನ್ನೋದಾಗಿ ಆತನ ಚಟುವಟಿಕೆಗಳಲ್ಲಿ ಗೊತ್ತಾಗ್ತಾ ಇದೆ. ಪಾತ್ರ ಏನು, ನಿನ್ನೆ ದಿನ ವಿಚಾರಣೆಯ ಸಂದರ್ಭ ಏನೇನ್ ಗೊತ್ತಾಗಿದೆ ಬಿ.ಕೆ. ಕುಮಾರ್ ಬಗ್ಗೆ?
ಚೈತ್ರ, ನಿಜಕ್ಕೂ ಕೂಡ ದಿನಕ್ಕೊಬ್ಬರು ಹೆಸರು ಹೊರಬರ್ತಾ ಇರುವಂಥದ್ದು, ಅದರಲ್ಲೂ ಕೂಡ ಈಗ ಬಂದಿರುವಂಥ ಹೆಸರು ನಿಜಕ್ಕೂ ಕೂಡ ಅಚ್ಚರಿ ಮೂಡಿಸ್ತಾ ಇರುವಂಥದ್ದು. ಯಾಕಂದ್ರೆ ಈತ ಹೊರಗುತ್ತಿಗೆ ನೌಕರನೇ ಮೂಡಾ 50-50 ಹಗರಣದ ಕಿಂಗ್ ಪಿನ್ ಆಗಿದ್ದಾನೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಅಚ್ಚರಿಯನ್ನ ಮೂಡಿಸಿರುವಂಥದ್ದು. ಯಾಕಂದ್ರೆ ಈತ ಹೊರಗುತ್ತಿಗೆ ನೌಕರನಾಗಿದ್ರು ಕೂಡ ಆತನ ಕೆಲಸ ಮಾತ್ರ ಮತ್ತೆ ಅಲ್ಲಿದ್ದಂಥ ಅಧಿಕಾರಿಗಳೇ ಸಲ್ಯೂಟ್ ಮಾಡಬೇಕು ಅಂತ ಪರಿಸ್ಥಿತಿಯಲ್ಲಿ ಅಂತ ರೀತಿಯಲ್ಲಿ ರೆಸ್ಪೆಕ್ಟ್ ಅನ್ನು ತೆಗೆದುಕೊಳ್ತಿದ್ದಂಥ ವ್ಯಕ್ತಿಯಾಗಿದ್ದ. ಆದರೆ ಈತನನ್ನು ಮಾಡ್ತಿದ್ದಂಥ ಅಕ್ರಮ ಅನಾಚಾರಗಳಿಗೆ ಯಾರೂ ಕೂಡ ಏನೂ ಮಾತಾಡ್ತಾ ಇರಲಿಲ್ಲ. ಯಾಕಂದ್ರೆ ಆತ ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆ ಚೆನ್ನಾಗಿದ್ದ. ಈ ಕಾರಣದಿಂದಾಗಿ ಈತನಿಗೆ ಯಾರೂ ಕೂಡ ಏನು ಟಚ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾವಾಗ ಇಡಿ ಎಂಟ್ರಿ ಆಗ್ತು, ಇಡಿ ಎಂಟ್ರಿ ಆಗಿ ಈತನನ್ನ ವಿಚಾರಣೆ ಮಾಡ್ತು. ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಆತನ ಒಂದೊಂದು ಮುಖವೂ ಕೂಡ ಬಯಲಾಗಿರುವಂಥದ್ದು. ಈತ ಪಾಲಿಕೆಯಲ್ಲೂ ಕೆಲಸ ಮಾಡ್ತಾ ಇದ್ದ, ಜೊತೆಗೆ ಹೆಚ್ಚುವರಿಯಾಗಿ ಮೂಡಕ್ಕೆ ಸೇರಿರುವಂಥದ್ದು. ಮೊದಲನೇದಾಗಿ ಇವನ್ನ ಕೆಲಸಕ್ಕೆ ತೆಗೆದುಕೊಂಡಿದ್ದದ್ದು ಮೈಸೂರು ಮಹಾನಗರ ಪಾಲಿಕೆ. ಪಾಲಿಕೆಯಲ್ಲಿ ಕೆಲಸ ಮಾಡ್ತಾನೆ ಆತ, ಹೆಚ್ಚುವರಿಯಾಗಿ ಮೂಡಕ್ಕೆ ಸೇರ್ತಾನೆ. ಮೂಡಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಈತ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿರುವಂಥದ್ದು. ಅಂದ್ರೆ ಹಿಂದಿನ ಕಾಂತರಾಜ್ ಅವರು ಆಯುಕ್ತರಾಗಿದ್ರು. ಆಯುಕ್ತರಾದಂಥ ಸಂದರ್ಭದಲ್ಲಿ ಸಾಕಷ್ಟು ಸೈಟ್ಗಳ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ರು. ಸುಮಾರು 8,000 ಸೈಟ್ಗಳು ಮೂಡದಲ್ಲಿ ಇದೆ ಅನ್ನುವಂಥದ್ದು ನಿಟ್ಟಿನಲ್ಲಿ ಸಾಕಷ್ಟು ಫೈಲ್ಗಳನ್ನ ಸಂರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಿದ್ರು. ಅದೆಲ್ಲ ಫೈಲ್ಗಳನ್ನ ನಂತರದಲ್ಲಿ ಬಂದಂಥ ಆಯುಕ್ತರುಗಳಿಗೆ ಮಾಹಿತಿಯನ್ನು ಕೊಡುವಂಥದ್ದು, ಮತ್ತೆ ಯಾರಾದರೂ 50-50ಗೆ ಹಾಕಬೇಕು ಅನ್ನುವಂಥದ್ದು, ಅಥವಾ ಯಾರೆಲ್ಲ ಗಿರಾಕಿಗಳನ್ನ ಇಟ್ಕೊಂಡು ಬರಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈತನೇ ಕೆಲಸ ಮಾಡ್ತಾ ಇದ್ದ. ಅದರಲ್ಲೂ ಕೂಡ ಪ್ರಮುಖ ರಾಜಕಾರಣಿಗಳಿಗೂ ಕೂಡ ಸಾಕಷ್ಟು ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಈತನನ್ನ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಹೊರಬಂದಿರುವಂಥದ್ದು. ಅದರಲ್ಲೂ ಕೂಡ 8,000 ಸೈಟ್ಗಳ ಮಾಹಿತಿಯನ್ನ ಇಂದಿನ ಆಯುಕ್ತರುಗಳು ಕೂಡ ಕೊಟ್ಟಿದ್ದ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಈಗ ಸದ್ಯಕ್ಕೆ ಮೈಸೂರಿನ ಮಹಾನಗರ ಪಾಲಿಕೆ ಆಯುಕ್ತರು ಈತನನ್ನ ವಜಾ ಮಾಡಿ, ಕೆಲಸದಿಂದ ವಜಾ ಮಾಡಿ ಆದೇಶವನ್ನ ಮಾಡಿರುವಂಥದ್ದು. Chaitra.
Yes, thank you Dilip ಮಾಹಿತಿಗಾಗಿ.